ರಾಜಮುದ್ರೆ ವಾಹಿನಿಯ ಬಿಗ್ ಇನ್ ಫ್ಯಾಕ್ಟ್ ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಓ ಸ್ಥಳಕ್ಕೆ ದೌಡು. ಕೊರಟಗೆರೆ ತಾಲೂಕಿನ ಗಡಿ ಭಾಗದ ಅರಸಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಜಿಲ್ಲಾಧಿಕಾರಿಗಳ ಹಾಗೂ ಸಿಒ ಅವರ ಮಾರ್ಗದರ್ಶನದಂತೆ ಸ್ಥಳಕ್ಕೆ ಧಾವಿಸಿದ ಗ್ರಾಮ ಪಂಚಾಯತ್ ಪಿಡಿಓ ಪೃಥ್ವಿ ಭಾವ್ ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬಗಳಿಗೆ ಪರಿಹಾರದ ಭರವಸೆ ನೀಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ. ನಷ್ಟ ಉಂಟಾಗಿದ್ದ ನಿವಾಸಿಗಳಿಗೆ ಧೈರ್ಯ ತುಂಬಿ ಜೊತೆಗೆ ನಿಂತ ಸ್ಥಳೀಯ ಗ್ರಾಮ ಪಂಚಾಯಿತಿ. ಮನೆಗಳಿಗೆ ನುಗ್ಗುತ್ತಿದ್ದ ಮಳೆ ನೀರನ್ನ ಕಾಲುವೆಗೆ ಹರಿಯುವಂತೆ ಗ್ರಾಮ ಪಂಚಾಯಿತಿ ಮಾಡಿರುವಂತದ್ದು. ದಿನಸಿ ಸಾಮಗ್ರಿಗಳ ನಷ್ಟ ಉಂಟಾಗಿದ್ದು ಪರಿಹಾರ ಕಲ್ಪಿಸಿ ಬಡ ಜನತೆಗೆ ನೆರವಾದ ಅಭಿವೃದ್ಧಿ ಅಧಿಕಾರಿ. ಸ್ಥಳಕ್ಕೆ ಅಧ್ಯಕ್ಷೆ ಚಂದ್ರಕಲಾ ರಾಜಣ್ಣ ಸೇರಿ ಪಿಡಿಒ ಪೃಥ್ವಿಬಾಗೆ ಸಾಥ್ ನೀಡಿದ್ದಾರೆ. ಚರಂಡಿ ಶುದ್ಧೀಕರಣಕ್ಕೆ ಮುಂದಾದ ಗ್ರಾಮ ಪಂಚಾಯಿತಿಯಿಂದ ದೊರೆತ ಮೂಲಭೂತ ಸೌಕರ್ಯ. ಗ್ರಾಮ ಪಂಚಾಯಿತಿಯ ಕಣ್ಣು ತೆರೆಸಿದ ಕೊರಟಗೆರೆಯ ರಾಜಮುದ್ರೆ ವಾಹಿನಿಗೆ ಧನ್ಯವಾದ ತಿಳಿಸಿದ ಸಾರ್ವಜನಿಕರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.